ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಪಂಚನಾಮೆ ವೇಳೆ ತಪ್ಪಿಸಿಕೊಳ್ಳಲು ಯತ್ನಿಸಿದ ಪೋಕ್ಸೋ ಪ್ರಕರಣದ ಆರೋಪಿ ಕಾಲಿಗೆ ಪೊಲೀಸರು ಗುಂಡು ಹಾರಿಸಿ ಸೆರೆ. ಆರೋಪಿಯನ್ನ ಕಮಲಾಪುರದ ಮಂಜುನಾಥ್ ಎಂದು ಗುರುತಿಸಲಾಗಿದ್ದು, ಸದ್ಯ ಬಳ್ಳಾರಿ ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆಗೆ ದಾಖಲಿಸಲಾಗಿದೆ. ಆರೋಪಿ ಮಂಜುನಾಥ್ ಇತ್ತೀಚೆಗೆ 5 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರವೆಸಗಿ ತಲೆಮರೆಸಿಕೊಂಡಿದ್ದ. ಬುಧವಾರ ರಾತ್ರಿ ಆತನನ್ನು ತೋರಣಗಲ್ಲಿನಲ್ಲಿ ಬಂಧಿಸಲಾಗಿತ್ತು. ಇಂದು ಮುಂಜಾನೆ ಆತನನ್ನ ಪಂಚನಾಮೆ ಕರೆದೊಯ್ಯಲಾಯಿತು. ಈ ವೇಳೆ ಪೊಲೀಸರ ಮೇಲೆ ಹಲ್ಲೆ ಮಾಡಿ ತಪ್ಪಿಸಿಕೊಳ್ಳಲು ಆತ ಯತ್ನಿಸಿದ್ದಾನೆ. ಆಗ ಪೊಲೀಸ್ ಸಿಬ್ಬಂದಿ ಆರೋಪಿ ಕಾಲಿಗೆ ಗುಂಡಿನೇಟು ಹೊಡೆದಿದ್ದಾರೆ. ಪ್ರಕರಣ ಬೆಳವಣಿಗೆ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಶೋಭಾರಾಣಿ ವಿಜಿ ತಿಳಿಸಿದ್ದಾರೆ.
ಮಕ್ಕಳು ಇದ್ದಾರಾ ನಿನಗೆ? ಮದುವೆಗಿದ್ದೀಯಾ? ಏಯ್, ಮದುವೆಗಿದ್ದೀಯಾ? ಮಗು ಇದೆ?
ಮೊನ್ನೆ ನಡೆದಿರ್ತಕ್ಕಂತಹ ತೋರಣಗಲ್ಲಿನಲ್ಲಿ 5 ವರ್ಷದ ಬಾಲಿಕೆಯ ಮೇಲೆ ಅತ್ಯಾಚಾರವೆಸಗಿರುವ ಪ್ರಕರಣವನ್ನು ಈಗಾಗಲೇ ಎಲ್ಲರಿಗೂ ತಿಳಿಸಿದ್ದಾರೆ. ಪೊಲೀಸರು ಅವನನ್ನು ಬಂಧಿಸಲು ಎಷ್ಟೆಲ್ಲ ಕ್ರಮಗಳನ್ನು ಕೈಗೊಂಡರು, ಆದ್ರೂ ಸಹ ಅವರು ಸಫಲರಾಗಿದ್ದಾರೆ ಎನ್ನಬಹುದು. ಯಾಕೆಂದ್ರೆ ಎರಡೇ ದಿನದಲ್ಲಿ, ಕೇವಲ ಎರಡೇ ದಿನದಲ್ಲಿ ಅವನ ವಿರುದ್ಧ 50,000 ಕೊಡ್ತೀವಿ, ಯಾರೇ ಆಗ್ಲಿ ಅವನ ವಿರುದ್ಧ ತಿಳಿಸಿದರೂ ಸಹ ಅವನ್ನ ಕೂಡಲೇ ಬಂಧಿಸಬೇಕು ಅಂತೇಳಿ ಎಲ್ಲರೂ ಕ್ರಮ ಕೈಗೊಂಡರು. ಅದರಲ್ಲಿ ಪೊಲೀಸರು ಮಾಡಿರತಕ್ಕಂತಹ ಈ ಕ್ರಮವು ಶ್ಲಾಘನೀಯ ಎಂದನೇ ನಾವೆಲ್ಲ ಸಾರ್ವಜನಿಕರು ತಿಳಿಸ್ತಾ ಇದ್ದೀವಿ. ಅವನು ಎಲ್ಲಿಯ ವ್ಯಕ್ತಿ, ಅವನ ಗುರುತಿನ ಚೀಟಿ ಆಗ್ಲಿ ಏನಾಗ್ಲಿ ಯಾರಿಂದನೂ ಸಿಗ್ಲಿಲ್ಲ. ಅವನೇನಾದ್ರೂ ಜಿಂದಾಲ್ನಲ್ಲಾಗ್ಲಿ ಏನಾದ್ರೂ ಕಾರ್ಮಿಕನಾಗಿ ಬಂದಿದ್ದರೆ ಆಗಿದ್ದರೆ ಅವನು ತನಿಖೆ ಕೈಗೊಳ್ಳುವಲ್ಲಿ ಸಹಕಾರಿ ಆಗ್ತಿತ್ತು. ಆದ್ರೆ ಅವನು ಬಂದಿದ್ದು ಕೇವಲ ಎರಡೇ ದಿನದಲ್ಲಿ ಇಂಥ ಹೀನಾಯ ಕೃತ್ಯವನ್ನು ಎಸಗಿದ್ದಾನೆ. ಕೇವಲ 5 ವರ್ಷದ ಬಾಲಿಕೆಯನ್ನು ಸಹ ಬಿಡ್ತಾ ಇಲ್ಲ ಅಂದ್ರೆ ಇನ್ನು ದೊಡ್ಡವರ ಪರಿಸ್ಥಿತಿ ಏನು ಎಂಬ ಸಂಶಯ ಇಲ್ಲಿ ತೋರಣಗಲ್ನಲ್ಲಿ ಅನಾವರಣಗೊಂಡಿದೆ. ಈ ಸ್ಕೂಲ್ ಚಿಲ್ಡ್ರನ್ಸ್ ಇಂದ ಹಿಡಿದು ಮಕ್ಕಳು, ದೊಡ್ಡವರು ಎಲ್ಲರಿಗೂ ಭಯ ಭೀತರನ್ನಾಗಿ ವಾತಾವರಣ ಸೃಷ್ಟಿಯಾಗಿತ್ತು. ಇಂಥದ್ರಲ್ಲಿ ಪೊಲೀಸರು ಆದಿರ್ತಕ್ಕಂತಹ SP Shobha Rani, CPI Mahesh Gowda sir, DYSP Prasad Gokhale, Dakesh sir ಸೇರಿದಂತೆ ಅವರ ಪೊಲೀಸ್ ಸಿಬ್ಬಂದಿ ಅವರೆಲ್ಲರೂ ಸೇರಿ ಅವನನ್ನು ಬಂಧಿಸತಕ್ಕಂತಹ ಕ್ರಮ, ಅವರೆಲ್ಲರಿಗೂ ಅಭಿನಂದನೆಗಳನ್ನು ನಮ್ಮೆಲ್ಲರಿಂದ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಈ ರೀತಿ ಆಗಿರ್ತಕ್ಕಂಥ ಘಟನೆ ಎಲ್ಲಿಯೂ ಮತ್ತೊಮ್ಮೆ ಇನ್ನೊಬ್ಬ ಹೆಣ್ಣನ್ನು ನೋಡ್ಬೇಕಂದ್ರೂ ಸಹ ಕಣ್ಣೆತ್ತಿ ನೋಡಬಾರ್ದು. ಅದೇ ರೀತಿ ಅವನ ವಿರುದ್ಧ ಯಾರು ಮಾಡ್ಲಾರ್ದಕ್ಕಿರ್ತಕ್ಕಂಥ ಶೂಟ್ ಆಗ್ಲಿ, ಅವ್ನ ಎನ್ಕೌಂಟರ್ ಆಗ್ಲಿ ಮಾಡಿದ್ರು ಪರವಾಗಿಲ್ಲ ಅನ್ನೋ ಸ್ಥಿತಿ ಬಂದಾಗಿದೆ. ಯಾರೇ ಆಗ್ಲಿ ಹೆಣ್ಣುಡುಗಿಯನ್ನು ನೋಡ್ಬೇಕು, ಇಂಥ ಕ್ರಮ ಕೈಗೊಳ್ಳಬೇಕಂದ್ರೆ ಹೆದರಿಕೆ ಹುಟ್ಟಬೇಕು. ಯಾರಿಂದಲೂ ಇಂಥ ಕ್ರಮ ಆಗ್ಲೇಬಾರ್ದು. ಎಲ್ಲರೂ ಹೆಣ್ಣನ್ನು ಗೌರವಿಸಿ ಅಂತೇಳಿ ನಮ್ಮೆಲ್ಲರಿಂದ ತಿಳಿಸ್ಕೊಳ್ತಾ ಇದ್ದೀವಿ.
ಇವನೇನಣ್ಣ ಸುಳೆ ಮಗ? ಮಕ ಕಾಣವಲ್ದ ಒಂದು.
ತಿರುಗ್ತಾನ.
ತಿರುಗ್ತಾನ. ಮುಖ ಅಷ್ಟು ಕ್ಲಿಯರಿಟಿ ಕಾಣ್ತಾ ಇಲ್ಲ ಅಣ್ಣ.
ಅದ್ರಾಗ ತೆಗಿತಾರ ಸರ್ಕಲ್ನ.
ಅಷ್ಟೇ, ಇನ್ನ ಇನ್ನೇನು ಕಾಣಲ್ಲ.
ತೆಗಿಲ್ಲ.
क्या हुआ, मेरे को पता ही नहीं। मैं इधर ही दुकान में।
వచ్చింది వచ్చింది రౌడీ.
వచ్చింది చూడు, వచ్చింది చూడు. ಇವನೆಲ್ಲ.
ಅವನೇ ಅವನೇ ಅವನೇ.
ಇಲ್ಲಿ ಕುತ್ಕೊಂಡು ಹೋಗ್ತಾನೆ ಒಳಗೆ, ಮತ್ತೆ ಹುಡುಗಿ ಕರ್ಕೊಂಡ್ಬರೋದು.
ಇಲ್ಲಿ ಸ್ಟಾರ್ಟ್ ಅಯ್ಯ.
ಸರ್ಕಂತ ಸರ್ಕಂತ ನೋಡು ಅವನು.
ನೋಡಿ, ಇದಕ್ಕೆ ಬರ್ಕತ್ತದ ನೋಡಿ ಸರ್. ಫೋಟೋದಿಂದ ಕ್ಲಿಯರ್ ಬರ್ತದೆ. ಹೋಗ್ತಾನೆ, ಹಿಂಗ್ ಹೋದ.
ಆ ಹುಡುಗ ದುಡ್ಡು ಕೊಟ್ಟನಲ್ಲ.
ದುಡ್ಡು ಕೊಟ್ಟನ. ಕರಿತಾನ ಹುಡ್ಗ, ಕರಿತಾನ ಹುಡ್ಗ, ಕರಿತಾನ. ಈ ಕಡೆ ನಿಂತ ಹುಡ್ಗ, ಅವ್ರಿಗೆ ಕರಿತಾ ಇದ್ದಾನೆ ಹುಡ್ಗ.
ಅಯ್ಯೋ, ಅದೇ ಹುಡುಗ ಮುಂದೆ ಬರೋದು.
ಅದೇ ಹುಡುಗಿ, ಅದೇ ಹುಡುಗಿ.
ಮುಂದೆ ಬರೋ ಹುಡುಗ.
ಅದೇ ಹುಡುಗಿ.
ರೆಡ್ ಐತಲ್ಲ ಅದ.
ಅದೇ ಹುಡುಗಿ, ಅದೇ ಹುಡುಗಿ.
ಅಲ್ಲಿ ಸಿ ಕ್ಯಾಮ್ರಾ ಐತೆ ಅಂತ ನೋಡ್ಲಾರ್ದ.
ಟೈಮ್ ಎಷ್ಟು?
ಟೈಮ್ ಎಷ್ಟಣ್ಣ? 16:59.
58.
ಹುಡುಗಿ ಇಲ್ಲೇ ಐತೆ ಸರ್, ಇನ್ನು ಹುಡುಗಿ ಇಲ್ಲೇ ಐತೆ.
ಅಲ್ಲೈತೆ, ಅಲ್ಲೈತಾ? 16:59 ನೋಡಪ್ಪ ಅವನೇ.
10 मिनट आगे है ना, वो 49 है।
ಸರ್ಕಂಡ, ಹಿಂಗ ಸರ್ಕಂಡ ಅವನು.
ಸರ್ಕೊಂಬಿಟ್ಟ ಅಲ್ಲಿ ಸಿ ಕ್ಯಾಮ್ರಾ ನೋಡಿ, ಸರ್ಕೊಂಬಿಟ್ಟ ಅವ್ನು ಸರ್.
ನೋಡ್ಕೊಂಡು ಹಿಂಗ.
ಕಾಣಿಸ್ತತೆ, ಸ್ವಲ್ಪ ಕಾಣಿಸ್ತತೆ.